Hi friends, welcome back to my channel. So ನೋಡಿ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಡಿ ಮಾರ್ಟ್ ಹೋಗ್ತಾ ಇದ್ದೀನಿ ರೇಷನ್ ತಗೊಂಬರೋಕ್ಕೆ ಅಂತ. ನನ್ನ ಮಗನ ಕ್ಲಾಸಿಗೆ ಬಿಟ್ಬಿಟ್ಟು ಹಾಗೆ ಆ ಇರೋ ಎರಡು ಅವರಲ್ಲಿ ಹಾಗೆ ಹೋಗಿ ಸ್ವಲ್ಪ ಮನೆಗೆ ಬೇಕಾಗಿರೋ ರೇಷನ್ ತೊಗೊಂಬಂದ್ಬಿಡೋಣ. ಟೈಮೇ ಸಿಗಲ್ಲ ಏನು ತೊಗೊಳಕ್ಕೂ ನನಗೆ. ಸೊ ಅದಕ್ಕೆ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡಿದ್ದೀನಿ. ಸೊ ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಅಷ್ಟೇ ಕಮ್ಮಿ ಇರುತ್ತೆ, ಆದರೂ ನೋಡಿದ್ದೆಲ್ಲ ತೊಗೊಂಡ್ಬಿಡ್ತೀವಿ. ಅಲ್ಲಿ ಹೋದರೆ ಮಾತ್ರ ಮೂರು ಸಾವಿರ ನಾಲ್ಕು ಸಾವಿರ ಬಿಲ್ ಇಲ್ಲದೆ ಆಚೆ ಬರೋದೇ ಇಲ್ಲ. ಐದು ಸಾವಿರ ಹತ್ತು ಸಾವಿರ ಆಗ್ಬಿಡುತ್ತೆ ಕೆಲವೊಬ್ಬರದು. ಬಟ್ ಲಿಮಿಟಾಗಿ ಮಾಡಿದ್ರು ಕೂಡ ಮೂರು ಸಾವಿರ ಆಗ್ಬಿಡುತ್ತೆ. ನೋಡೋಣ ಹೇಗೆ ಮಾಡ್ತೀನಿ ಅಂತ. ಹಾಗೆ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮಿಸ್ ಮಾಡಬೇಡಿ. ವಿಡಿಯೋ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡದೆ. Thank you. ಈಗ ಒಳಗಡೆ ಹೋಗಿ ನೋಡೋಣ. ಡಿ ಮಾರ್ಟಿಗೆ ಬಂದಿದ್ದೀನಿ ಶಾಪಿಂಗಿಗೆ. ಇವಾಗ ನೋಡೋಣ, ಗ್ರೋಸರಿ ಎಲ್ಲ ತಗೊಳ್ಳೋಣ ಅಂತ. ಹಬ್ಬದ ಟೈಮು ಎಲ್ಲ ರಶ್ ರಶ್ ಸ್ವಲ್ಪ. ನೋಡೋಣ ಎಷ್ಟೆಷ್ಟು ಆಗುತ್ತೆ ಏನೋ. ಲೈಟಾಗಿ ರೇಷನ್ ಆ ಥರ ಎಲ್ಲ ತಗೊಳ್ಳೋಣ ಅಂದ್ಕೊಂಡು ಬಂದಿದ್ದೀನಿ. ಹ್ಞೂ ಶಪ್ಪ ಸ್ವಲ್ಪ ಜನ ಖಾಲಿನೇ ಇದ್ದಾರೆ ಪ್ರೆಸೆಂಟ್ ಇಲ್ಲಿ. ಬಟ್ ನೋಡೋಣ ಏನೇನು ತೊಗೊತೀನೋ ಗೊತ್ತಿಲ್ಲ. ಬ್ಯಾಸ್ಕೆಟ್ ಒಂದು ತೊಗೊಂಡು ಬರಬೇಕಿತ್ತು ನಾನು ಮೇಲೆ ಬರುವಾಗ, ಹಾಗೆ ಬಂದುಬಿಟ್ಟೆ. ಬ್ಯಾಸ್ಕೆಟ್ ಇಲ್ಲದೆ ಕೈಯಲ್ಲೇ ಇಟ್ಕೊಂಡು ಹೋಗ್ತಾ ಇದ್ದೀನಿ ಮೇಲೆ ಫ್ಲೋರಲ್ಲಿ. ಸೊ ಥ್ರೆಡ್ ನೀಡಲ್ಸ್ ಎಲ್ಲ ಇಟ್ಟಿದ್ದಾರೆ ನೋಡಿ. ರಶ್ ಇದೆ ಸ್ವಲ್ಪ.
So rush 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 rush, DMart ಎಲ್ಲ ರಶ್ಶು. ರೇಟ್ ಎಲ್ಲ ರೀಸನಬಲ್ ಆಗಿ two to two rupees one rupees ಆ ಥರ ಕಮ್ಮಿ ಇರುತ್ತೆ ಡಿ ಮಾರ್ಟ್ಗಳಲ್ಲೆಲ್ಲ ಅಷ್ಟೇ. Sugar sugar one K G forty eight rupees. ಶಪ್ಪ ರಾಮ, ಇಷ್ಟು ತಗೊಳ್ಳೋಷ್ಟರಲ್ಲೇ ಸಾಕಾಗೋಯ್ತು. ಇನ್ನೂ ತಗೋಬೇಕು, ಏನು ಸಿಗುತ್ತೋ ಏನು ಬಿಡುತ್ತೋ. ಜನ ಇದೆ. ಆಮೇಲೆ ಎಲ್ಲ ಖಾಲಿ ಖಾಲಿ ಆಗಿದೆ ಕೆಲವೊಂದು ಕೌಂಟರ್. ಬೇಳೆಗಳು ಏನೂ ಇಲ್ವೇ ಇಲ್ಲ. ತೊಗರಿ ಬೇಳೆ, ಕಡಲೆಬೇಳೆ ಯಾವುದೂ ಇಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿದೆ. ಹಾಂ, ಎಷ್ಟು ಪ್ಯಾಕೆಟ್ಸ್ ಎಲ್ಲ ಹಾಕಿದ್ದಾರೆ, ಬಟ್ ಎಲ್ಲ ಸ್ವಲ್ಪ ಇದೆಲ್ಲ ಪೂಜೆ ಸಾಮಾನು ಕೌಂಟರ್ ನೋಡಿ, ಬರೀ ಆಯಿಲ್ಸು, ಪೂಜೆಗೆ ಬೇಕಾಗಿರೋದು ಎಲ್ಲ ಇಟ್ಟಿದ್ದಾರೆ. ನೋಡೋಣ ಏನು ಪೂಜೆದೆಲ್ಲ ಬೇಕು ಅಂದರೆ ನೋಡಿ ಈ ಕೌಂಟರಲ್ಲಿ ಸಿಗುತ್ತೆ. ಬಟ್ ಎಲ್ಲ ಪೂಜೆದಿರುತ್ತೆ, ಉದ್ಬತ್ತಿ ಅದೆಲ್ಲ. ಅದಕ್ಕೆ ತಕ್ಕನಾಗಿ ರೇಟ್ ಕೂಡ ಹಾಕಿರ್ತಾರೆ. ಏನೋ ಒಂದು ರೂಪಾಯಿ ಎರಡು ರೂಪಾಯಿ ಎಲ್ಲ ಕಮ್ಮಿ ಇರುತ್ತೆ. ಬಟ್ ಎಲ್ಲ ನಾವು ರೇಷನ್ ಒಂದು ನಾಲ್ಕು ಸಾವಿರ ಐದು ಸಾವಿರ ಮಾಡಿಬಿಡ್ತೀವಲ್ಲ ರೇಷನ್ನು ಅದೆಲ್ಲ. ಸೊ ಒಂದೊಂದು ರೂಪಾಯಿ ಆದ್ರೂ ಸ್ವಲ್ಪ ಸೇವಿಂಗ್ ಆಗುತ್ತೆ. ಇನ್ನು ಸ್ನ್ಯಾಕ್ಸ್ ಎಲ್ಲ ಮಕ್ಕಳದೇ ಸಿಕ್ಕಾಪಟ್ಟೆ.
ಬನ್ನಿ ಇಲ್ಲ ನಿಂತ್ಕೊಂಬೋದು.
ಶಪ್ಪ ಫೈನಲಿ ಇಷ್ಟು ಇಷ್ಟ ಆಯಿತು. ಇನ್ನು ಏನೇನು ಬೇಕೋ ಅದು ಮನೇಲೇ ಮತ್ತೆ ತೊಗೋಬೇಕು ಬೇಕಂದಿದ್ದು. ಇಲ್ಲಾಂದರೆ ಬೇಳೆಕಾಳುಗಳೆಲ್ಲ ಖಾಲಿನೇ ಆಗೋಗಿತ್ತು. ನೋಡೋಣ, ಇಷ್ಟೇ ಸಾಕು ಅನ್ಸುತ್ತೆ. ಜಾಸ್ತಿ ಆದರೆ ಇಲ್ಲಿಂದ ಬೈಕಲ್ಲಿ ತೊಗೊಂಡು ಹೋಗೋಕ್ಕಾಗಲ್ಲ. ನನ್ನ ಮಗನ ಟ್ಯೂಷನ್ ಕರ್ಕೊಂಬಂದಿದ್ದೀನಲ್ವ, ಸೊ ಬೈಕಲ್ಲಿ ಹೋಗೋಕ್ಕೆ ಜಾಸ್ತಿ ಲಗೇಜ್ ಇಟ್ಕೊಂಡು ಹೋಗೋಕ್ಕಾಗಲ್ಲ ನನಗೆ. ಸಾಕು ಅನಿಸುತ್ತೆ. ಮಳೆ ಬೇರೆ ಬರ್ತಾ ಇತ್ತು ಬರುವಾಗ, ಸೊ ಜಾಕೆಟ್ ಹಾಕ್ಕೊಂಡು ಬಂದಿದ್ದೆ ನಾನು. ಸಾಕಾಗೋಯ್ತಪ್ಪ, ಬೆಳಗ್ಗೆಯಿಂದ ಟೈಮೇ ಇಲ್ಲ, ಟಯರ್ಡು. ಒಂದು ಕಡೆ ಹುಷಾರಿಲ್ಲ ಬೇರೆ ನನಗೆ, ಅದರಲ್ಲೂ ಓಡಾಡ್ತಾ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ ಮನೇಲಿ, ಆಚೆ ಡ್ಯೂಟಿಗೆ ಹೋಗೋದು, ಮನೇಲಿ ಮಾಡ್ಕೊಳ್ಳೋದು. ಇವಾಗ ರೇಷನ್ಗೆ ಬಂದೆ, ಇನ್ನು ಹಬ್ಬ ಬಂತಲ್ಲ ಅಂತ ಹೇಳಿ.
ನೋಡೋಕ್ಕೆ ಕಮ್ಮಿನೇ ಕಾಣಿಸುತ್ತೆ ರೇಷನ್, ಆದರೆ ಅದಕ್ಕೆ ಆಗುತ್ತೆ ನಾಲ್ಕು ಸಾವಿರ, ಮೂರು ಸಾವಿರ, ಐದು ಸಾವಿರ ಆ ಥರ. ಇಲ್ಲೆಲ್ಲ ಡಿಮಾರ್ಟಲ್ಲಿ ಬಂದರೆ ನೋಡಿದ್ದೆಲ್ಲ ಕಣ್ಣಿಗೆ ಬೇ ನೋಡಿದ್ದೆಲ್ಲ ಬೇಕು ಅನ್ನಿಸ್ತಾ ಇರುತ್ತೆ. ಸೊ ಎಲ್ಲ ಕಣ್ಮುಂದೆ ಕಾಣಿಸ್ತಾ ಇರುತ್ತಲ್ವ, ಎಲ್ಲ ಬೇಕು ಬೇಕು ಅನ್ನಿಸ್ತಾ ಇರುತ್ತೆ. ಓ ಫುಲ್ ಸ್ವೀಟ್ಸು ಮನೇಲಿ ಮಾಡೋಕ್ಕೆ ಕಷ್ಟ ಆಗೋರೆಲ್ಲ ಇಲ್ಲಿ ಬಂದು ತಗೊಳ್ಳಿ ಅಂತ ಹೇಳಿ ಎಲ್ಲ ಥರ ಸ್ವೀಟ್ಸ್ ಎಲ್ಲ ಇಟ್ಟಿದ್ದಾರೆ. ಸ್ವೀಟ್ಸ್ ಕೌಂಟರ್ ಬಿಲ್ಲಿಂಗ್ ಹಾಕ್ಸೋ ಹತ್ರ ಕ್ಯೂವಲ್ಲಿ ಇಟ್ಬಿಟ್ಟಿದ್ದಾರೆ ಜನಗಳು. ಒಬ್ಬೊಬ್ಬರದೇ ಆದಮೇಲೆ ಹಾಕ್ಸ್ಬೇಕು. ಲೈನ್ ಇದೆ ಇಲ್ಲಿವರೆಗೂ.